ನಾನು ಆ ಫಿಸಿಕಲ್ ನಡಿಬೇಕಾದ್ರೆ ಹೋಗ್ತಾ ಇರ್ತೀನಿ, ಪಿ ಎಸ್ ಐದೆಲ್ಲ ನೂರು ಜನ ಓಡಿದ್ರೆ ಇಪ್ಪತ್ತು ಜನ ಕ್ವಾಲಿಫೈ ಆಗ್ತಾ ಇದ್ದೀರಾ. ಇಪ್ಪತ್ತು ವರ್ಷದ ಇಪ್ಪತ್ತೈದು ವರ್ಷದ ಹುಡುಗರು ನೀವು, ನಿಮ್ಮ ಕೈಲಿ ಅದು ಸಾವಿರದ ಆರುನೂರು ಮೀಟ್ರ್ ಓಡೋಕ್ಕಾಗ್ತಾ ಇಲ್ಲ ಅಂದರೆ ನೀವು ಏನು ಆಗಿದ್ದೀರಂತ ನೀವು ಯೋಚನೆ ಮಾಡ್ಕೊಳ್ರಿ. ಸರ್ ನನಗೆ ಇಲ್ಲಿ ನೋವು ಬಂದ್ಬಿಡುತ್ತೆ, ಇಲ್ಲಿ ನೋವು ಬಂದ್ಬಿಡುತ್ತೆ. ಹೌದು ಬರ್ತಾ ಇದೆ, ಅದಕ್ಕೆ ಸೊಲ್ಯೂಷನ್ ಏನು ಮಾಡ್ಕೋಬೇಕು, that is work. ನಾನು ಶಿಕಾರಿಪುರದಲ್ಲಿ ಕೋಚಿಂಗ್ ಕ್ಲಾಸ್ ಮಾಡಬೇಕಾದ್ರೆ ಈ ಪ್ರಾಬ್ಲಮ್ ಹುಡುಗರು ಬರೋರು, ಸರ್ ಆಗಲ್ಲ ಸರ್, ಪೇಯ್ನ್ ಬಂದ್ಬಿಡುತ್ತೆ ಸರ್ ಅಂತ. ಅವಾಗ ನಮ್ಮ ಅಜ್ಜ ಹೇಳಿದ ಒಂದು ತಂತ್ರ ಇತ್ತು ನಮಗೆ. ಕೆಸರು ಗದ್ದೆಯಲ್ಲಿ, ಭತ್ತದ ಗದ್ದೆಯಲ್ಲಿ ಕೆಸರು ಹೊಡಿಬೇಕು ನಾವು. ಕೆಸರು ಹೊಡೆದು ನಾಟಿ ಮಾಡೋದು. ಕೆಸರು ಹೊಡಿಬೇಕಾದ್ರೆ ಎತ್ತುಗಳಿಗಂತೂ ತುಂಬ ಸುಸ್ತು. ಅವಾಗ ನಾವೇನು ಮಾಡ್ತಿದ್ವಿ ಅಂದರೆ ಹುರುಳಿ ಕಾಳು, ಅದು ಹಾರ್ಸ್ ಗ್ರಾಮ್ ಅಂತೀವಿ. ಹುರುಳಿ ಕಾಳನ್ನು ಬೇಯಿಸಿ ರುಬ್ಬಿ ದಿನ ಬೆಳಗ್ಗೆ ಹೋರಿಗಳಿಗೆ ತಿನ್ನಿಸ್ತಾ ಇದ್ವಿ. ಒಂದು ವಾರ ತಿನ್ಸಿದ ನಂತರ ಗದ್ದೆ ಕರ್ಕೊಂಡು ಹೋದ್ರೆ ಹೋರಿಗಳು ಅಲ್ಲಾಡಲ್ಲ, ಅವು ಎಷ್ಟು ಕೆಲಸ ಮಾಡ್ತಿ ಮಾಡ್ತವೆ. ಹಾರ್ಸ್ ಗ್ರಾಮ್ ಅಥವಾ ಹುರುಳಿ ಕಾಳಿಗೆ ಅಷ್ಟು ಪವರ್ ಇದೆ. ನಿಮ್ಗೆ ಯಾರೋ ಹುಡುಗನಿಗೆ ಓಡಿದ್ರೆ ಇಲ್ಲಿ ಸ್ಟ್ರೈನ್ ಬರುತ್ತೆ ಅಂತ ಅಂದರೆ ಇವತ್ತೇ ಒಂದು ಕೆ ಜಿ ಹುರುಳಿಕಾಳು ತಗೊಂಡೋಗು, ರೂಮಲ್ಲಿ ನೆನೆಸಿಡು, ನಾಳೆ ತಿನ್ನಬಾರ್ದು ಅದು, ನಾಡಿದ್ದು ಬೆಳಗ್ಗೆ ತಿನ್ನಬೇಕು. ಅಂದರೆ ನಲವತ್ತೆಂಟು ಗಂಟೆ ನಂತರ ತಿನ್ನಿನು. ಒಂದು ವಾರ ತಿನ್ನೋಡು, ಇಲ್ಲಿ ಎನರ್ಜಿ ಚೇಂಜ್. ಹದಿನೈದು ದಿವಸ ತಿನ್ನೋಡು, ಇನ್ನೂ ಎನರ್ಜಿ ಚೇಂಜ್. ಒಂದು ತಿಂಗಳ ನಂತರ ನೀನು ಓಡಕ್ಕೆ ಹಿಡಿದ್ರೆ ಸಾವಿರದ ಆರುನೂರು ಮೀಟ್ರ್ ಓಡಿದ್ರು ನೀವು ಅನ್ನಲ್ಲ, ಹಾಂ ಬಾ ಇನ್ನೊಂದು ಸ್ವಲ್ಪ ಓಡೋಣ ಅಂತಿರ್ತೀರ, ಎನರ್ಜಿ ಬಂದಿರುತ್ತೆ. That is ಅದು ಬಿಟ್ಕೊಂಡು ನೀವು ಇಲ್ಲಿ ಯಾವುದೋ ಪ್ರೋಟೀನ್ ಪೌಡ್ರ್ ಸಿಗತ್ತೆ, ಇನ್ನೇನೋ ಸಿಗತ್ತೆ, ಮಾತ್ರೆ ತಿಂತೀನಿ ಅಲ್ಲ. ಯಾವುದಕ್ಕೆ ಏನು ತಗೋಬೇಕು ಕರೆಕ್ಟಾಗಿ ತಗೊಳ್ರಿ. ಫಿಸಿಕಲ್ ವೀಕ್ ಇರೋ ಹುಡುಗರು ಬೇಕಿದ್ರೆ ತಮಾಷೆಗಲ್ಲ, ಸೀರಿಯಸ್ ತಗೊಳ್ರಿ. ಹುರುಳಿ ಕಾಳು ತಗೊಂಡೋಗಿ ಇವತ್ತೇ ಬೇಯಿಸ್ಕೊಂಡಾರು ತಿನ್ರಿ, ನೆನ್ಸ್ಕೊಂಡಾರು ತಿನ್ರಿ. ಇಷ್ಟಿಷ್ಟು ನಿಮಗೆ ತೋ ಅದೇನು ಸರ್ ಟೇಸ್ಟೇ ಇರಲ್ಲ ಅಂತೀರ. ನಿಮಗೇನು ಗೋಬಿ ಮಂಚೂರಿ ಪಾನಿಪುರಿ ತಿಂದು ಬಾಯಿ ಇದು, ಹುರುಳಿ ಕಾಳು ತಿನ್ನು ಅಂದ್ರೆ ಹೆಂಗೆ ತಿನ್ಬೇಕದು? ತಿನ್ಸಕ್ಕೆ ಟ್ರೈ ಮಾಡ್ರಿ. ಯಾವುದೂ ಕೂಡ ಅಷ್ಟೇ ಸಕ್ಸಸ್ ಬರೋದಿದೆಯಲ್ಲ, ಖುಷಿಯಿಂದ ಬರಲ್ಲ ಅದು. That gives pain. ಇವತ್ತು ನಾನು ಇಲ್ಲಿ ಬಂದು ನಿಮ್ಮ ಇಷ್ಟು ಜನರ ಎದುರಿಗೆ ಮಾತಾಡ್ತಾ ಇದ್ದೀನಿಲ್ಲ, ಇದು ಸಕ್ಸಸ್ ನನಗೆ. ಇದು ಖುಷಿಯಿಂದ ಬಂತ ಬಂದಿಲ್ಲ. ನಿನ್ನೆ ಆರಾರು ಗಂಟೆ ಕಾರಲ್ಲಿ ಕುತ್ಕೊಂಡು ಕುತ್ಕೊಂಡು ಬಂದು ಯಾವುದೋ ಗೊತ್ತಿಲ್ಲದ ಊರಲ್ಲಿ ಗೊತ್ತಿಲ್ಲದ ಲಾಡ್ಜಲ್ಲಿ ತಿಂದು, ನಮ್ಮ ಬೆಂಗಳೂರು ಊಟನೇ ಬೇರೆ, ಧಾರವಾಡ ಊಟನೇ ಬೇರೆ, ಅದನ್ನು ತಿನ್ಕೊಂಡು ಬಂದು ಬೆಳಿಗ್ಗೆ ಮೂರ್ನಾಲ್ಕು ಗಂಟೆ ನಮ್ಮ ಮಾತೇ ನಾವು ಕೇಳಲ್ಲ, ಭಾಷಣ ಕೇಳಿಸ್ಕೊಂಡು ಎಲ್ಲ ಮಾಡ್ಕೊಂಡು ನಂತರ ನಮಗೆ ಚಾನ್ಸ್ ಸಿಕ್ಕಿದೆ ಮಾತಾಡೋದು. ಪೇಯ್ನ್ ನಂತರನೇ ಬರೋದವೆಲ್ಲ. That's why pain ತಗೋಬೇಕು. ಬಾಯಿಗೆ ರುಚಿ ಕೊಡೋಕ್ಕಿಂತ ಡಿಫ್ರೆಂಟ್ ಕಾನ್ಸೆಪ್ಟ್ ತಗೊಳ್ರಿ, ಸಕ್ಸಸ್ ಬರತ್ತೆ. ನಿಮಗೆ ಏನು ಪ್ರಾಬ್ಲಮ್ ಅದಕ್ಕೆ ಕರೆಕ್ಟಾಗಿ ಶೂಟ್ ಮಾಡ್ರಿ. ಹೇಳ್ದನಲ್ಲ, ನನ್ನ this colour is cleared by lemon, ನನ್ನ ಈ ಕಾಲಿನ ಸ್ಟ್ರೆಂತ್ ಕ್ಲಿಯರ್ಡ್ ಬೈ ಹುರುಳಿಕಾಳು. ಎಲ್ಲರಿಗೂ ಅದು ಮಾಮೂಲಿನೇ, ಅದು ಅವ್ರು ಇವ್ರಿಗಂತಲ್ಲ. ಬೇಕಾದ್ರೆ ನೀವು ರೇಸ್ ಕುದುರೆ ಇರ್ತಾವಲ್ಲ, ರೇಸ್ ಕುದುರೆ ಹೋಗೋರ್ಗು ಅವ್ರು ಇನ್ನೇನು ಕೊಡಲ್ಲ, ಅವರು ಹುರುಳಿಕಾಳೇ ಕೊಡೋದು. ಅದಕ್ಕೆ ಅದನ್ನ ಹಾರ್ಸ್ ಗ್ರಾಮ್ ಅಂತ ಕರೆಯೋದು. ನೀವು ಕುದುರೆ ಥರ ಓಡೋಕೆ ಸ್ಟಾರ್ಟ್ ಆಗ್ತೀರಾ. That's why solve that, try that. Then twenty one days habit challenge. ಇವತ್ತೇ ಕಮಿಟ್ ಆಗ್ಬೇಕು ನೀವು. ನಾನು ನನ್ನಲ್ಲಿ ಏನೋ ಸ್ಪೆಷಲ್ ಪವರ್ ಇದೆ ಅಂತ ನಾನು ಅಂದ್ಕೊಂಡ್ಬಿಟ್ಟಿದ್ದೀನಿ, ನೀವು ಅನ್ಕೊಂಡಿದ್ದೀರೋ ಬಿಟ್ಟಿದ್ದೀರೋ. Because ಶಿಕಾರಿಪುರದಲ್ಲಿ ನಾನು ಎರಡು ಸಾವಿರದ ಏಳರಿಂದ ಕೋಚಿಂಗ್ ಸೆಂಟ್ರ್ ಮಾಡಿದಾಗಿಂದ ನಾನು ಹುಡುಗರಿಗೆ ನೀ ಇದಾಗ್ತೀಯ ಕಣ ಅಂದರೆ ಅದು ಆಗ್ಬಿಡ್ತಾನೆ ಅವನು. ಈ ಹುಡುಗಿಗೆ ತಲೆ ಮೇಲೆ ಕೈ ಇಟ್ಟು ನೀ ಇದಾಗ್ತೀಯ ಅಂದ್ರೆ ಅದು ಆಗ್ತಾಳೆ ಅವಳು. ನೀನು ಕಮರ್ಷಿಯಲ್ ಟ್ಯಾಕ್ಸ್ ಇನ್ಸ್ಪೆಕ್ಟರ್ ಆಗ್ತೀಯ, ಅದೇ ಆಗ್ತಾಳೆ. ನೀನು ಎ ಸಿ ಆಗ್ತೀಯ, ಅದೇ ಆಗಿದ್ದಾನೆ. ನೀನು ಆಫಿ ಕೆ ಎಸ್ ಆಗ್ತೀಯ, ಅದೇ ಆಗಿದ್ದಾರೆ. ಹುಡುಗರಿಗೆ ಏನು ಗೈಡ್ ಮಾಡಿದ್ವಿ ಅದಾಗಿದ್ದಾರೆ. ಅದಾಗೋದಕ್ಕೆ ನನ್ನ ಮಾತು ಅಷ್ಟೇ ಕಾರಣ ಅಲ್ಲ, ನನ್ನ ಮಾತನ್ನು ಅಷ್ಟೇ ಕರೆಕ್ಟ್ ತೆಗೆದುಕೊಂಡ ಆ ಹುಡುಗರ ಪವರ್. ಎರಡು ಕಾಂಬಿನೇಟ್ ಆಗ್ಬೇಕಿಲ್ಲಿ. ನೀವು ಬೆಳ್ಳುಬ್ಬಿ ಸರ್ ಹೇಳಿದ್ರು ಅದನ್ನ ಅಷ್ಟು ಕರೆಕ್ಟಾಗಿ ರಿಸೀವ್ ಮಾಡ್ಕೊಂಡ್ರಿ, ಎರಡು ಕರೆಕ್ಟಾಗಿ ಮಿಕ್ಸ್ ಆಯಿತು ಅಂತ ಅಂದರೆ ಸಕ್ಸಸ್ ಆಗತ್ತೆ. ಸರ್ ಮತ್ತೆ ಏನು ನಿಮ್ಮ ಮೂರು ವರ್ಷದಿಂದ ನಿಮ್ದು ಏನು ರಿಸಲ್ಟ್ ಹೇಳ್ರಿ? ಮೂರು ವರ್ಷದಿಂದ ನನ್ನ ರಿಸಲ್ಟ್ ಇಲ್ಲ. Because ಮುಂಚೆ ನಾನು ದಿನಾ ಹುಡುಗರಿಗೆ ಸಿಗ್ತಾ ಇದ್ದೆ, ಡೈಲಿ ಡೈಲಿ ರುಬ್ತಾ ಇದ್ವಿ ಅವ್ರಿಗೆ, ಇದು ಮಾಡ್ಬೇಕು ಇದು ಮಾಡ್ಬೇಕು ಇದು ಮಾಡ್ಬೇಕು. ಒಂದು ವರ್ಷದಲ್ಲಿ ಗೆದ್ಬಿಡೋರು. ಈಗ ನಾವು ಯೂಟ್ಯೂಬಲ್ಲಿ ಸಿಗ್ತೀವಿ, ನಮ್ಗೆ ಖುಷಿದಾಗ ವಿಡಿಯೋ ಮಾಡ್ತೀವಿ, ಹುಡುಗರಿಗೆ ಸಿಗ್ತಾ ಇಲ್ಲ. ಬಟ್ you should follow. ಇಪ್ಪತ್ತೊಂದು ದಿನ ನೀವು ಕರೆಕ್ಟಾಗಿ ಫಾಲೋ ಮಾಡಿಬಿಟ್ರಿ ಅಂದರೆ ಏನು ಬೇಕೋ ಅದು ಆಗ್ತೀರ. ಐದು ಗಂಟೆಗೆ ಹೇಳ್ಬೇಕಾ, ಅದಾಗ್ತೀರಾ. ಭಾಳ ಹುಡುಗರಿಗಿಲ್ಲಿ ಓದಕ್ಕಾಗ್ತಾ ಇಲ್ಲ ಅಂತ ಹೇಳ್ತೀರಾ. ಎಂಟೆಂಟು ಗಂಟೆ ಓದಬೇಕು ಅನ್ನೋದು ಒಂದೇ ಸರಿಗೆ ಬರಲ್ಲ. ಈಗ ನಾನು ಹೆಚ್ಚು ಕಡಿಮೆ ಸತ್ಯ ಹೇಳ್ತೀನಿ, ದಿನಕ್ಕೊಂದು ಮೂರು ಗಂಟೆ ಓದ್ತಾ ಇದ್ದೀನಿ ಅಷ್ಟೇ. ಈಗ ಭಾಳ ಓದ್ತಾ ಇಲ್ಲ, ತ್ರೀ ಅವರ್ಸ್ ರೀಡಿಂಗ್ ಟೈಮ್ ಸಿಗ್ತಾ ಇದೆ ಅಷ್ಟೇ. ನಾನೀಗ ಎಂಟಕ್ಕೆ ಇನ್ಕ್ರೀಸ್ ಮಾಡಬೇಕು ಅಂದರೆ ಒಂದೇ ಸರಿ ಎಂಟು ಗಂಟೆಗೆ ಬರೋಕ್ಕಾಗಲ್ಲ ಅದು. ನಾಳೆ ಮೂರುವರೆ ಗಂಟೆ, ನಾಲ್ಕು ಗಂಟೆ, ಐದು ಗಂಟೆ. ಸರ್ ನಾನು ಇವತ್ತವರೆಗೂ ಓದೇ ಇಲ್ಲ. ಇಲ್ಲಿ ಕೆಲವು ಡಿಗ್ರಿ ಹುಡುಗರು ಬಂದಿದ್ದೀರಿ, ನಮಗೆ ಗೊತ್ತು, ಇವ್ರಿಗೆ ಓದೋದೇ ಗೊತ್ತಿಲ್ಲ, ಓದೇ ಇಲ್ಲ ಅವರು. ಈಗ ಇದ್ದಕ್ಕಿದ್ದಂಗೆ ಓದ್ರಿ ಅಂದರೆ ಕೆಟ್ಟ ಬರೋರು ಸಂವಿಧಾನ ಕೊಟ್ಟು ಮೊದಲನೇ ವಿಧಿ ಅಂದ್ಕೊಳ್ಳಿ, ಇದು ಯಾವ್ದು ಗುರು ಅಂತಿರ್ತಾರೆ ಅವರು. ನೀವು ಹೆಂಗೆ ಸ್ಟಾರ್ಟ್ ಮಾಡ್ರಿ ಅಂದರೆ, ನ್ಯೂಸ್ ಪೇಪರ್ ತಗೊಂಡು ಆ ವಿಕ್ರಾಂತ್ ರೋಣ ಪಿಕ್ಚರ್ ಬಗ್ಗೆ ಬಂದಿರುತ್ತೆ ಒಂದು, ಅದನ್ನೇ ಓದ್ರಿ, ನಿಮಗೆ ಖುಷಿ. ಸುದೀಪು ಗಿದೀಪು ಓದ್ಬೇಕಾದ್ರೆ ಖುಷಿ ಆಗತ್ತೆ. ರೀಡ್ ಸ್ಟಾರ್ಟ್ ಮಾಡ್ರಿ, ಪಿಕ್ಚರ್ ಬಗ್ಗೆ ಓದ್ರಿ, ಸೀರಿಯಲ್ ಬಗ್ಗೆ ಓದ್ರಿ, ಓದಕ್ಕೆ ಸ್ಟಾರ್ಟ್ ಮಾಡ್ರಿ. ಕೂತ್ಕೊಳ್ಳೋಂಥದ್ದು, ಈ ಪೇಯ್ನ್ ಹೆಂಗಿರುತ್ತೆ ನಿಮಗೆ ಗೊತ್ತಿರುತ್ತೆ. ಕೂತ್ಕೊಂಡು ಓದ್ಬೇಕಾದ್ರೆ ಸೊಂಟ, ಕುತ್ತಿಗೆ ಅವೆಲ್ಲ ಯಾ ಯಾಕಪ್ಪ ಜೀವನ ಅನ್ಸ್ಬಿಡುತ್ತೆ. ಅದು ಸ್ಟಾರ್ಟ್ ಮಾಡ್ರಿ, ಆಮೇಲೆ ನಿಮಗೆ ತನಿಗ್ ತಾನೇ ಬಾಡಿ ಸೆಟ್ ಆಗತ್ತೆ. ಸೆಟ್ ಆದ್ಮೇಲೆ ಇಪ್ಪತ್ತೊಂದನೇ ದಿನದಿಂದ ನಿಮಗೆ ನೀವೇ ಹೋಗ್ತಾ ಇರ್ತೀರ. ಬಟ್ ರೆಗ್ಯುಲರ್ ಟೈಮ್ಗೆ ಹ್ಯಾಬಿಟ್ ಆಗಬೇಕು.